ಎಸ್ಎಸ್ಎಲ್ಸಿ ಫೇಲಾದ ವಿದ್ಯಾರ್ಥಿಗಳಿಗೆ ಉಚಿತ ಟ್ಯೂಷನ್ ಕೊಡುತ್ತಿರುವ ಗ್ಲೋಬಲ್ ಶಾಲೆ.
ಎಷ್ಟೋ ಜನ ತುಂಬ ಫೇಲ್ ಆಗಿದ್ದಾರೆ ಮಕ್ಕಳು. ಆ ಮಕ್ಳಿಗೆ ಏನು ಯೋಚನೆ ಮಾಡಬೇಡಿ ಅಂತ ಎಲ್ಲ ಕಡೆ ಅನೌನ್ಸ್ ಮಾಡಿ ಅವ್ರಿಗೆ ಫ್ರೀ ಟ್ಯೂಷನ್ ಕೂಡ ಆಲ್ರೆಡಿ ನಿನ್ನೆಯಿಂದ ಶುರುವಾಗಿದೆ. 3 3 ಅವರ್ಸ್ ಗ್ಲೋಬಲ್ ಸ್ಕೂಲಲ್ಲಿ ಟ್ಯೂಷನ್ ನಡೀತಾ ಇದೆ.
ಶಿಕ್ಷಣದ ಜೊತೆಗೆ ಉಚಿತ ಆರೋಗ್ಯ ಕ್ಲಿನಿಕ್ ಅನ್ನು ನಿರ್ಮಿಸಿದ ಹೆಗ್ಗಳಿಕೆಗೆ ಪಾತ್ರವಾದ ಗ್ಲೋಬಲ್ ಶಾಲೆ.
ಅಂದರೆ ಇನ್ನೂ ನಾಲ್ಕೈದು ನಾವು ಕ್ಲಿನಿಕ್ ಮಾಡಬೇಕು ಅಂತ ಒಂದು ಫ್ರೀ ಕ್ಲಿನಿಕ್. ಅಂದರೆ ಆ ಫ್ರೀ ಕ್ಲಿನಿಕಲ್ಲಿ ಎಷ್ಟೋ ಬಡವರು ಪಾಪ ಅವ್ರ ಮನೆಯಲ್ಲಿ ಏನು ತಿನ್ನೋಕ್ಕೂ ಇರಲ್ಲ, ಫಸ್ಟು ಬಡತನ ಇರುತ್ತೆ, ಅದರಲ್ಲೂ ಹೆಲ್ತ್ ಇಶ್ಯೂ ಇರುತ್ತೆ. ಅಂದರೆ ಅವರು ಎಷ್ಟು ಕಷ್ಟಪಡ್ತಾರೆ ದೇವ್ರಿಗೆ ಗೊತ್ತು. ಅಂಥ ಟೈಮಲ್ಲಿ ಈ ಥರ ಫ್ರೀ ಕ್ಲಿನಿಕ್ಗಳು under the management, under the leadership of Shri M Krishnappaji ಮತ್ತು ನಮ್ಮ ಪ್ರಿಯಾ ಕೃಷ್ಣಾಜಿ, ಪ್ರದೀಪ್ ಕೃಷ್ಣ ಅವರು ಸಹಕಾರ, ಅವ್ರ ಸಪೋರ್ಟು ಯಾವಾಗಲೂ ನನ್ನ ಜೊತೆ ಐತೆ.
ಸುಮಾರು 300ಕ್ಕೂ ಹೆಚ್ಚು ಬಡವರನ್ನ ಗುರುತಿಸಿ ಪೆನ್ಷನ್ ನೀಡುತ್ತಾ ಬಂದಿರುವ ಸಮಾಜ ಸೇವಕ ಅಬ್ದುಲ್ ರಹೀಂ.
ಸುಮಾರು 370 ಜನಕ್ಕೆ ಇದು ಕೊಟ್ವಿ ನಾವು, ಏನು ವಿಡೋ ಪೆನ್ಷನ್ ಕೊಟ್ವಿ 370 ಜನಕ್ಕೆ. ಗೌರ್ಮೆಂಟಿಂದ ಅಲ್ಲ, ನಮ್ಮ ರಹೀಮ್ ಸರೇ ಕೈಯಿಂದ ಕೊಡ್ತಾ ಇರೋದು. ಸುಮಾರು 3 ವರ್ಷದಿಂದ ಯಾರ್ಯಾರಿಗೆ ಗಂಡ ಇಲ್ಲ, ತುಂಬ ಬಡವರಿದ್ದಾರೆ, ಅವ್ರಿಗೆಲ್ಲ ಪೆನ್ಷನ್ ಕೊಡ್ತಾ ಬಂದಿದ್ದಾರೆ.
ಶಾಲೆಯ ಶಿಕ್ಷಣದ ಜೊತೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಹೆಚ್ಚಿನ ಮಹತ್ವ ಕೊಡುವ ಗ್ಲೋಬಲ್ ಶಾಲೆ.
ನೆಕ್ಸ್ಟ್ ಇವಾಗ ನಾವು ಒಲಿಂಪಿಕ್ಸ್ಗೆ ತಯಾರು ಮಾಡ್ತಾಯಿದ್ದೀವಿ. ಹೋದ ಸಲ ನಾವು ಫಿಫಾ ವರ್ಲ್ಡ್ ಕಪ್ಗೆ ರೆಡಿ ಮಾಡಿದ್ವಿ, ಫುಟ್ಬಾಲ್ ವರ್ಲ್ಡ್ ಕಪ್. ಈ ಸಲ ನಾವು ಒಲಿಂಪಿಕ್ಸ್ಗೆ ನಮ್ಮ ಸ್ಟೂಡೆಂಟ್ಸ್ಗೆ ರೆಡಿ ಮಾಡ್ತಾಯಿದ್ದೀವಿ. ಸೊ ಅದರಲ್ಲಿ ನಾವು ಮಾರ್ಷಲ್ ಆರ್ಟ್ ಅದು ಒಂದು ಇದು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ. ಸೆಲ್ಫ್ ಡಿಫೆನ್ಸ್ ಅದರಲ್ಲಿ ಇದ್ದಿರಬೇಕು.
ಬೆಂಗಳೂರು ನಗರದಲ್ಲಿ 5 ಬ್ರಾಂಚ್ ಹೊಂದಿರುವ ಗ್ಲೋಬಲ್ ಶಾಲೆ 15 ಬ್ರಾಂಚ್ ಒಂದು ತವಕದಲ್ಲಿದ್ದಾರೆ.
So I always think big. So ನಮ್ಮ ಇನ್ಸ್ಟಿಟ್ಯೂಷನ್ನು ಅಷ್ಟೇ, ಇವಾಗ ನಮ್ಮದು 5 ಇನ್ಸ್ಟಿಟ್ಯೂಷನ್ ಐತೆ. So I want to focus for 50 institutions. ಯಾಕಂದರೆ ಎಜುಕೇಷನೇ ಎಲ್ಲ, ವಿದ್ಯಾದಾನ ಮಹಾದಾನ ಅಂತಾರೆ.
ನಾನು ನಾವು ಇವ್ರಿಗೆ ಮಗ ಅಂತ ಹೇಳಿದ್ದು. ನನಗೆ 30 years experience, 35 years experience. ತುಂಬ ನಾನು ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸ ಮಾಡಿದ್ವಿ. ಆ ಥರ ಗ್ಲೋಬಲ್ ಮಾಡು ನನ್ನ ಹೆಮ್ಮೆ ಸರ್. ಇಂಥ ಸ್ಕೂಲು, ಇಂಥ ಮ್ಯಾನೇಜ್ಮೆಂಟ್ ಕೊಟ್ಟು ನನ್ನ ವಯಸ್ಸಾಗಿದೆ, ಆದರೂ ನಾನು ಇನ್ನೂ ಕೆಲಸ ಮಾಡ್ತೀನಿ. ಇವ್ರು ನಮ್ಗೆ ಬಿಡಲ್ಲ, ನಾವು ಅವ್ರಿಗೆ ಬಿಡಲ್ಲ. ಯಾಕಂತ ಒಂದು ಮಗು ಒಂದು ವಿಶ್ವಾಸ ನಾನು ಇಟ್ಟಿದ್ದೀನಿ ಸರ್. ದೇವ್ರು ನಿಮಗೆ ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರು ಒಳ್ಳೇದಾದ್ರೆ ನಮಗೂ ಒಳ್ಳೇದಾಗುತ್ತೆ. ನಾವು ಅದೇ ಬ್ಲೆಸ್ಸಿಂಗ್ ಮಾಡ್ತೀವಿ ಸರ್. ನಮ್ಮ ಸಂತೋಷದಿಂದ ಇವ್ರಿಗೆ ಹಾರ ಹಾಕ್ತೀವಿ. ದೇವ್ರು ನಿಮಗೆ ಒಳ್ಳೇದಿರಲಿ sir. Thank you sir, thank you. ಬನ್ನಿ ಸರ್.
ಸರ್, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಬೆಳಗ್ಗೆಯಿಂದ ಸರ್ ನಮಗೆ ಸಿಕ್ಕೇ ಇಲ್ಲ, ತುಂಬ ಬ್ಯುಸಿ. ರಾತ್ರಿ 12 ಗಂಟೆಯಿಂದನೂ ಸರ್ ಬನ್ನಿ ಸರ್ ಬನ್ನಿ ಅಂತ ಎಲ್ಲರೂ ಕೇಕ್ ಕಟ್ ಮಾಡಿಸ್ತಾನೆ ಇದ್ದಾರೆ. ಸೊ ನಾವು ಈ ಒಂದು ಪುಟಾಣಿ ಕೇಕು ತಂದ್ಬಿಟ್ಟು ಕಾಯ್ತಾ ಇದ್ವಿ. ಸೊ ಈಗ ಸರ್ ಸಿಕ್ಕಿದ್ದಾರೆ. ನಮ್ಮ ಕಡೆಯಿಂದ ನಾವು ಏನು ವಿಶ್ ಮಾಡ್ತೀವಿ ಅಂದರೆ ಸರ್ಗೆ ಮತ್ತು ಸರ್ ಫ್ಯಾಮಿಲಿಗೆ ದೇವರು ಆಯುರಾರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ. ಈಗ ಅವರು ಫಸ್ಟ್ ಸ್ಟೆಪ್ಪಿಂದನೇ ಈ ವರ್ಷದಲ್ಲಿ ಅವ್ರಿಗೆಲ್ಲ ಗೆಲುವು ಜಯ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಅವ್ರ ಕಷ್ಟದಿಂದ ಬಂದಿದ್ದಾರೆ, ತುಂಬ ಮೇಲೆ ಬಂದಿದ್ದಾರೆ. ಆದರೆ ಅವ್ರಿಗೆ ಏನಂದರೆ ಅವ್ರ ಮನಸ್ಸಲ್ಲಿ ತಾವು ಅಂದ್ಕೊಂಡಿದ್ದಾಗಬೇಕು, ಅದು ಅವ್ರು ಒಳ್ಳೆ ದಾರಿನಲ್ಲಿ ನಡೀತಾ ಇದ್ದಾರೆ, ಅದೆಲ್ಲ ಸಕ್ಸಸ್ ಆಗುತ್ತೆ. ಮುಂದೆ ಅಪ್ಕಮಿಂಗ್ ಕಾರ್ಪೊರೇಟರ್ ಆಗೇ ಆಗ್ತಾರೆ ಅಂತ ನನಗೆ ಚೆನ್ನಾಗಿ ಭರವಸೆ ಇದೆ. ಯಾಕೆಂದರೆ ಅವ್ರು ಅಷ್ಟು ಜನಸೇವೆ ಮಾಡ್ತಾ ಇದ್ದಾರೆ. ನಾನು ನೋಡ್ದಂಗೆ ಆ್ಯಕ್ಚುಲಿ ನಾನು ಹಿಂದೂ, ನಮ್ಮ ಅಣ್ಣ ಅಂತ ಹೇಳ್ಕೊಳ್ಳೋಕ್ಕೆ ನಂಗೆ ತುಂಬ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ನಾನು ಗ್ಲೋಬಲ್ ಸ್ಕೂಲಲ್ಲಿ ಸುಮಾರು 12 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಒಂದು ಕ್ಷಣನೂ ಕೂಡ ಅಯ್ಯೋ ಇಲ್ಲಿ ಬೇಡಪ್ಪ, ಈ ಮ್ಯಾನೇಜ್ಮೆಂಟ್ ಬೇಡ ಅಂತ ನನಗೆ ಅನಿಸೇ ಇಲ್ಲ. ಅಂದರೆ ಆ ಮ್ಯಾನೇಜ್ಮೆಂಟು ನಮ್ಮ ರಹೀಮ್ ಸರ್ ಹೇಗಿದ್ದಾರೆ ಅಂತ ನೀವೇನೇ ಹೇಳ್ಬೋದಲ್ವಾ. ಸೊ ಇದೀಗ ತಾನೇ ನಾವು ಮೊನ್ನೆ ತಾನೇ ಸುಮಾರು 370 ಜನಕ್ಕೆ ಇದು ಕೊಟ್ವಿ ನಾವು, ಏನೋ ವಿಡೋ ಪೆನ್ಷನ್ ಕೊಟ್ವಿ 370 ಜನಕ್ಕೆ. ಗೌರ್ಮೆಂಟಿಂದ ಅಲ್ಲ, ನಮ್ಮ ರಹೀಮ್ ಸರೇ ಕೈಯಿಂದ ಕೊಡ್ತಾ ಇರೋದು. ಸುಮಾರು 3 ವರ್ಷದಿಂದ ಯಾರ್ಯಾರಿಗೆ ಗಂಡ ಇಲ್ಲ, ತುಂಬ ಬಡವರಿದ್ದಾರೆ, ಅವ್ರಿಗೆಲ್ಲ ಪೆನ್ಷನ್ ಕೊಡ್ತಾ ಬಂದಿದ್ದಾರೆ. Free tailoring class, free mehndi class, ಆಮೇಲೆ ಫ್ರೀ ಟ್ಯೂಷನ್ ಕೂಡ. ಈಗ SLC ರೀಸೆಂಟಾಗಿ ನಿಮಗೆ ಗೊತ್ತಲ್ವಾ, ಎಷ್ಟೋ ಜನ ತುಂಬ ಫೇಲ್ ಆಗಿದ್ದಾರೆ ಮಕ್ಕಳು. ಆ ಮಕ್ಳಿಗೆ ಏನೂ ಯೋಚನೆ ಮಾಡಬೇಡಿ ಅಂತ ಎಲ್ಲ ಕಡೆ ಅನೌನ್ಸ್ ಮಾಡಿ ಅವ್ರಿಗೆ ಫ್ರೀ ಟ್ಯೂಷನ್ ಕೂಡ ಆಲ್ರೆಡಿ ನೆನ್ನೆಯಿಂದ ಶುರುವಾಗಿದೆ. 3-3 ಅವರ್ಸ್ ಗ್ಲೋಬಲ್ ಸ್ಕೂಲಲ್ಲಿ ಟ್ಯೂಷನ್ ನಡೀತಾ ಇದೆ.
ನಂಗೆ ನಿಜವಾಗ್ಲೂ ಅಳುನೇ ಬರ್ತಾ ಇದೆ ಸರ್ ಬಗ್ಗೆ ಹೇಳೋಕ್ಕೆ. ಇಂಥ ಅಣ್ಣ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ಗೆ ದೇವರ ಆಯುರ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ. Many more happy returns of the day sir.
Sir, ಇವತ್ತು ನನ್ನ ಹುಟ್ಟಿದಬ್ಬದ ದಿವಸ ನಾನು ಒಂದು ಒಳ್ಳೆ ಇಂಟೆನ್ಷನಿಂದ ಈ ವರ್ಷ ಏನು ಫೋಕಸ್ ಮಾಡ್ತೀನಿ ಅಂದರೆ, ಒಂದು ಹೆಲ್ತ್ ಬಗ್ಗೆ, ಇನ್ನೊಂದು ಎಜುಕೇಷನ್ ಬಗ್ಗೆ. ಸೊ ಹೆಲ್ತಲ್ಲಿ ಏನು ಮಾಡಬೇಕು ಅಂದರೆ, ನಮ್ಮದು ಎರಡು ಫ್ರೀ ಕ್ಲಿನಿಕ್ ಐತೆ. ಸೊ ಎರಡಲ್ಲ, ಇವಾಗ ನಾವು ಮುಂದೆ ಫ್ಯೂಚರಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಎರಡು ಇದಾಗಿರೋದು ಲಾಸ್ಟ್ ಇಯರ್ದು. ಈ ಇಯರ್ ಏನಂದರೆ, ನಾವು ಇನ್ನೂ ಎರಡು ಅಂದರೆ ಇನ್ನೂ ನಾಲ್ಕೈದು ನಾವು ಕ್ಲಿನಿಕ್ ಮಾಡಬೇಕು ಅಂತ ಒಂದು ಫ್ರೀ ಕ್ಲಿನಿಕ್ಕು. ಅಂದರೆ ಆ ಫ್ರೀ ಕ್ಲಿನಿಕಲ್ಲಿ ಎಷ್ಟೋ ಬಡವರು ಪಾಪ ಅವ್ರ ಮನೆಯಲ್ಲಿ ಏನು ತಿನ್ನೋಕ್ಕೂ ಇರಲ್ಲ, ಫಸ್ಟು ಬಡತನ ಇರುತ್ತೆ, ಅದರಲ್ಲೂ ಹೆಲ್ತ್ ಇಶ್ಯೂ ಇರುತ್ತೆ. ಅಂದರೆ ಅವರು ಎಷ್ಟು ಕಷ್ಟಪಡ್ತಾರೆ ದೇವ್ರಿಗೆ ಗೊತ್ತು. ಅಂಥ ಟೈಮಲ್ಲಿ ಈ ಥರ ಫ್ರೀ ಕ್ಲಿನಿಕ್ಗಳು under the management, under the leadership of Shri M Krishnappaji ಮತ್ತು ನಮ್ಮ ಪ್ರಿಯಾ ಕೃಷ್ಣಾಜಿ, ಪ್ರದೀಪ್ ಕೃಷ್ಣ ಅವರು ಸಹಕಾರ, ಅವ್ರ ಸಪೋರ್ಟು ಯಾವಾಗಲೂ ನನ್ನ ಜೊತೆ ಐತೆ. ಅವ್ರ ಲೀಡರ್ಶಿಪ್ಪಲ್ಲಿ ನಾವು ಈ ಕ್ಲಿನಿಕ್ ಎಲ್ಲ ಮಾಡ್ತಾಯಿದ್ದೀವಿ. ಭಾಳ ಚೆನ್ನಾಗಿ ಕ್ಲಿನಿಕ್ಸ್ ಎಲ್ಲ ನಡೀತೈತೆ ಸರ್. ಸೊ ಲಾಸ್ಟ್ ಟೈಮ್ ನಮ್ಮ ಶಾಸಕರು ನಮಗೆ ಲೀಡ್ರಾಗಿ ಮತ್ತು ನಮ್ಮ ಯಾವಾಗಲೂ ನಮಗೆ ಹೆಂಗಂದರೆ, he is a role model to us. Shri M Krishnappaji ಅವರು ಲಾಸ್ಟ್ ಟೈಮ್ ವಿಡೋಸ್ಗೆ ನಾವು ಪೆನ್ಷನ್ ಕೊಟ್ಟಾಗ ಅವರು ಇದ್ದರು. ನಮಗೆ ಯಾವಾಗಲೂ ಧೈರ್ಯ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಅವ್ರು ಯಾವಾಗಲೂ ನಮಗೆ ಬ್ಯಾಕ್ಗ್ರೌಂಡ್ ಏನಂದರೆ ಅಪ್ರಿಷಿಯೇಟ್ ಮಾಡ್ತಾರೆ ನಮಗೆ. ಅದು ಒಂದು ಭಾಳ ಖುಷಿ ಸರ್. ಪ್ರಿಯಾ ಕೃಷ್ಣ ಅವರು ಅಷ್ಟೇ ಯಾವಾಗಲೂ ನಮಗೆ ಏನು ರೀ ಕೆಲಸ ಆಯಿತಾ, ಹೆಂಗೆ ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ ಯಾವಾಗಲೂ ಹಿಲ್ ಬಿ ಆಲ್ವೇಸ್ ನಮ್ಮ ಕೆಲಸಕ್ಕೆ ಒಂದು ಗೋಲ್, ನಮ್ಮ ಗೋಲ್ ಏನೈತೆ ಅದ್ರ ಮೇಲೆ ನಮ್ಗೆ ಇದು ಮಾಡಿಕೊಡ್ತಾರೆ. ಅದು ಒಂದು ಭಾಳ ಖುಷಿ. ಫೋಕಸ್ ಮಾಡಿ ನೀವು ನಿಮ್ಮ ಗೋಲ್ಗೆ ಅಂತ ಒಂದು ಇದು ಮಾಡ್ತಾರೆ. ನಮ್ಮ ಪ್ರದೀಪ್ ಕೃಷ್ಣ ಅವರು, he is a young youth leader. ಅವರು ಹೆಂಗಂದರೆ ಆಲ್ವೇಸ್ ನಮಗೆ ಪೊಲೈಟಾಗಿ ನಮಗೆ ಅಪ್ರಿಷಿಯೇಟ್ ಮಾಡ್ತಾರೆ, ಭಾಳ ಚೆನ್ನಾಗಿ ಮಾಡಿದ್ದೀರಂತ. ಲಾಸ್ಟ್ ಟೈಮ್ ಎಲೆಕ್ಷನ್ನಲ್ಲೂ ನಮ್ಮ MP ಎಲೆಕ್ಷನಲ್ಲಿ ಅವರೇ ಖುದ್ದಾಗಿ ಬಂದು ನಮಗೆಲ್ಲ ಅಪ್ರಿಷಿಯೇಟ್ ಮಾಡೋದ್ರು. ಸೊ it was really ನನಗೆ ಭಾಳ ಖುಷಿಯಾಗುತ್ತೆ ಇಂಥ ಲೀಡರ್ಸ್ ಜೊತೆ ನಾವು ಕೆಲಸ ಮಾಡೋಕ್ಕೆ. ಸೊ ಇಂಥ ಲೀಡರ್ಸ್ ನನ್ನ ಜೊತೆ ಇದ್ದರೆ ಖಂಡಿತ ದೊಡ್ಡ ಕೆಲಸ ಮಾಡ್ಬೋದಲ್ಲ. It is not like ನಾನು ಸಣ್ಣ ಪುಟ್ಟ ಇಲ್ಲ, ದೊಡ್ಡ ದೊಡ್ಡ ಕೆಲಸ ಮಾಡ್ಬೋದು. ಸೊ ಆದ್ದರಿಂದ ನಾನು ನನ್ನ ಇಂಟೆನ್ಷನ್ನ ಥಿಂಕ್ ಬಿಗ್ ಆಲ್ವೇಸ್ ಅಂತ ಹೇಳ್ತಾರೆ. So I always think big. So ನಮ್ಮ ಇನ್ಸ್ಟಿಟ್ಯೂಷನ್ನು ಅಷ್ಟೇ, ಇವಾಗ ನಮ್ಮದು 5 ಇನ್ಸ್ಟಿಟ್ಯೂಷನ್ ಐತೆ. So I want to focus for 50 institutions. ಯಾಕಂದರೆ ಎಜುಕೇಷನೇ ಎಲ್ಲ, ವಿದ್ಯಾದಾನ ಮಹಾದಾನ ಅಂತಾರೆ. ಸೊ ಆ ಮಹಾದಾನ ಮೇಲೆ ನಾನು ಕೆಲಸ ಮಾಡಬೇಕು. ಎಜುಕೇಷನ್ನೇ ನಮಗೆ ಯಾವಾಗಲೂ ದಾರಿ ತೋರಿಸೋದು ಏನಂದರೆ ಎಜುಕೇಷನ್. ಸೊ ಎಜುಕೇಷನಲ್ಲಿ ನಾವು ಈ ಸಲ ನೋಡಿ ನಮ್ಮ 10th education 10thಲ್ಲಿ ಭಾಳ ಒಳ್ಳೆ ರಿಸಲ್ಟ್ ಬಂತು. ನನಗೆ ಈ ಸಲ ಬರ್ತ್ಡೇ ಗಿಫ್ಟ್ ಏನಂದರೆ, ನಮ್ಮ ಸ್ಟೂಡೆಂಟ್ಸು ಮ್ಯಾಕ್ಸಿಮಮ್ ಮಕ್ಕಳು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಒಂದು 5% ಮಕ್ಕಳು ಯಾವಾಗಲೂ ಅದು ಇದ್ದೇ ಇರ್ತಾರೆ. ಪೇರೆಂಟ್ಸ್ ಸಪೋರ್ಟ್ ಇಲ್ಲ ಅಂದರೆ ಆ ಮಕ್ಕಳು ಯಾವಾಗಲೂ ಇದಾಗಲ್ಲ. ಆದರೆ ಮ್ಯಾಕ್ಸಿಮಮ್ 95%ಗಿಂತ ಹೆಚ್ಚಾಗಿ 96% ನಮ್ಮ ಮಕ್ಕಳು ರಿಸಲ್ಟಲ್ಲಿ ಭಾಳ ಚೆನ್ನಾಗಿ SLC result ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಸೊ ಅದರಲ್ಲಿ ಒಂದು ಮಗು ನಮ್ಮ ಹೆಣ್ಮಗು ನಮ್ಮ ಸ್ಕೂಲಲ್ಲಿ ಅವಳು ಅಷ್ಟೇ 96% ತೊಗೊಂಡಿದ್ದಾರೆ, ಹುಜೈಫಾ ಅಂತ. ಸೊ ಇದೇ ಥರ ಭಾಳ ಮಕ್ಕಳು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಸ್ಟೇಟ್ ರ್ಯಾಂಕ್ ತರ್ತಾರೆ. ಸೊ ಇದೇ ಥರ ನಾವು ಇವಾಗ ನಮ್ಮ ಮಕ್ಕಳಿಗೆ ನೆಕ್ಸ್ಟ್ ಇವಾಗ ನಾವು ಒಲಿಂಪಿಕ್ಸ್ಗೆ ತಯಾರು ಮಾಡ್ತಾಯಿದ್ದೀವಿ. ಹೋದ ಸಲ ನಾವು ಫಿಫಾ ವರ್ಲ್ಡ್ ಕಪ್ಗೆ ರೆಡಿ ಮಾಡಿದ್ವಿ, ಫುಟ್ಬಾಲ್ ವರ್ಲ್ಡ್ ಕಪ್. ಈ ಸಲ ನಾವು ಒಲಿಂಪಿಕ್ಸ್ಗೆ ನಮ್ಮ ಸ್ಟೂಡೆಂಟ್ಸ್ಗೆ ರೆಡಿ ಮಾಡ್ತಾಯಿದ್ದೀವಿ. ಸೊ ಅದರಲ್ಲಿ ನಾವು ಮಾರ್ಷಲ್ ಆರ್ಟ್ ಅದು ಒಂದು ಇದು ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೀವಿ. ಸೆಲ್ಫ್ ಡಿಫೆನ್ಸ್ ಅದರಲ್ಲಿ ಇದ್ದಿರಬೇಕು. ಮತ್ತು ಸ್ಪೋರ್ಟ್ಸಲ್ಲೇ ಅಂತ ಇಲ್ಲ, ಎಜುಕೇಷನಲ್ಲೂ ಅಷ್ಟೇ ನಾವು ಭಾಳ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಈ ಸಲ ನೋಡಿ, ನಮ್ಮ ಹೆಲ್ಪ್ಲೈನ್ ಸೆಂಟರ್ಸ್ ಮುಂಚೆ ಎರಡಿತ್ತು, ಇವಾಗ ನಮ್ಮದು 4-5 ಹೆಲ್ಪ್ಲೈನ್ ಸೆಂಟರ್ ಐತೆ, ವೇರ್ ವುಮೆನ್ಸ್ ಎಂಪವರ್ಮೆಂಟ್ ಮೇಲೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹೆಣ್ಮಕ್ಳಿಗೆ ಅವರು ಹೋಗಿ ಕೈ ಈ ಥರ ಇದು ಮಾಡೋದಲ್ಲ, ಅವರು ಕೊಡೋ ಕೈ ಹಾಕಬೇಕು. ಸೊ ತೊಗೊಳ್ಳೋ ಕೈ ಇಲ್ಲ, ಕೊಡೋ ಕೈ ಹಾಕಬೇಕು. ತೊಗೊಳ್ಳೋ ಕೈಗಿಂತ ಹೆಚ್ಚಾಗಿ ಕೊಡೋ ಕೈ ಅಂತ ಹೇಳ್ತಾರೆ. ಸೊ ನಾವೇನು ಮಾಡ್ತೀವಿ ಅಂದರೆ ಇವ್ರಿಗೆ ಅವ್ರ ಸ್ಕಿಲ್ಸ್ ಮೇಲೆ ಕೆಲಸ ಮಾಡ್ತಾಯಿದ್ದೀವಿ. ಸೊ ಮೆಹಂದಿ ಕ್ಲಾಸಿಂದ ಎಷ್ಟೋ ಅವರು ದುಡ್ಡಿಗೆ ಸಂಪಾದನೆ ನಾವು ಅದು ಹೇಳ್ಕೊಟ್ಟಿದ್ದಕ್ಕೆ ನಾವು they are earning. ಅವ್ರ ಮಕ್ಳಿಗೆ ಎಜುಕೇಷನ್ಗೆ ಅವರೇ ಒಂದು ದಾರಿ ಮಾಡ್ಕೊಂಡಿದ್ದಾರೆ, ಯಾರ ಮೇಲೆ ಡಿಪೆಂಡ್ ಇಲ್ಲ. ಅದೇ ಥರ ಟೈಲರಿಂಗು ಮತ್ತು ಅವ್ರಿಗೆ ಟೀಚರ್ಸ್ ಟ್ರೈನಿಂಗು. ಅದೇ ಥರ ನಾವು ಇವಾಗ ಏನು ಮಾಡ್ತಿದ್ವಿ ಅಂದರೆ, ಇವಾಗ ರೀಸೆಂಟಾಗಿ ಮೊನ್ನೆ ಈ ಸಲ because 3 ಸತಿ ಎಕ್ಸಾಮ್ SSLC ಬರೆಯೋ ಅವಕಾಶ ಕೊಟ್ಟಿರೋದಕ್ಕೋಸ್ಕರ ಈ ಸಲ ಸ್ವಲ್ಪ ನಮ್ಮ ಎಷ್ಟೋ SLC ಮಕ್ಕಳಲ್ಲಿ ಏನಾಗಿದ್ದಾರೆ, ಸ್ವಲ್ಪ ಫೇಲ್ ಆಗಿದ್ದಾರೆ ಜಾಸ್ತಿ. ಅದರಿಂದ ಆ ಮಕ್ಕಳಿಗೆ ಇವಾಗ ಟ್ಯೂಷನ್ಸ್ಗೆ ಹೋಗೋಕ್ಕೆ ದುಡ್ಡಿಲ್ಲ, ಅವ್ರ ಪೇರೆಂಟ್ಸ್ ಸಪೋರ್ಟ್ ಮಾಡೋಕ್ಕೆ ಅಷ್ಟು ಇದ್ದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಈ ಸಲ ಟೀಮ್ ರಹೀಮ್ ನಾವೆಲ್ಲ ಸೇರ್ಕೊಂಡು under the leadership of Shri M Krishnappaji ನಾವೇನು ಮಾಡಿದ್ದೀವಿ, ಈ ಸಲ ಆ ಮಕ್ಕಳಿಗೆ ಯಾವ ಸ್ಕೂಲಾದರೂ ಮಕ್ಕಳಿರಲಿ, it is not only global school, any school maybe from ನಮ್ಮ ಇಡೀ ಬೆಂಗಳೂರಿಂದ ಯಾರಾದರೂ ಬರಲಿ, ನಾವು 4 ಕಡೆ ಈ ಥರ ಟ್ಯೂಷನ್ಸ್ನ ನಮ್ಮ 5 ಬ್ರಾಂಚ್ ಐತೆ ಅಂದರೆ 5 ಬ್ರಾಂಚಲ್ಲೂ ನಾವು ಫ್ರೀ ಟ್ಯೂಷನ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಫ್ರೀ ಟ್ಯೂಷನ್ಸ್ SLC ಮಕ್ಕಳಿಗೆ 3-3 ಅವರು. ಅದರಲ್ಲೂ ನಾವು ಏನು ಮಾಡಿದ್ದೀವಿ, for the students what we have done is, ಕನ್ನಡದಲ್ಲಿ ಯಾರು ಫೇಲ್ ಆಗಿದ್ದಾರೆ ಅಂಥ ಮಕ್ಳಿಗೆ ಫಿಲ್ಟರ್ ಮಾಡಿದ್ದೀವಿ. ಇಂಗ್ಲೀಷಲ್ಲಿ ಯಾರು ಫೇಲ್ ಆಗಿದ್ದಾರೆ ಅವರಿಗೆ ಸಪ್ರೇಟು ಇಂಗ್ಲೀಷ್ ಎಕ್ಸ್ಪರ್ಟ್ ಟೀಚರ್ಸ್ಗೆ ಪಾಸಿಂಗ್ ಪ್ಯಾಕೇಜ್ ಮೇಲೆ ನಾವು ಕೆಲಸ ಮಾಡ್ತಿದ್ದೀವಿ. ಸೊ ಈ ಸಲ ಖಂಡಿತ ನಾವು ಆ ಮಕ್ಕಳು ಯಾರು ಇದಾಗಿದ್ದಾರೆ ಅವ್ರಿಗೆ ಡ್ರಾಪ್ ಔಟ್ ಆಗಬಾರ್ದು, ಅವ್ರಿಗೂ ತಿರ್ಗಾ ಒಂದು ಅವಕಾಶ ಸಿಕ್ಕ, ಇವಾಗ 2 ಅವಕಾಶ ಆಯ್ತಲ್ಲ, ಅದರಲ್ಲಿ ಅವರು ತಿರ್ಗಾ ಮುಂದೆ ಫ್ಯೂಚರಲ್ಲಿ ಬಂದು ಒಳ್ಳೆ ಲೀಡರ್ಸ್ ಆಗಬೇಕು. ಮುಂದೆ ಫ್ಯೂಚರಲ್ಲಿ ನಮಗೆ ನಮ್ಮ ನೇಷನ್ ಬಿಲ್ಡ್ ಮಾಡಬೇಕು, ನಮ್ಮ ಭಾರತ ದೇಶಕ್ಕೆ ಇನ್ನೂ ಮುಂದೆ ಹೆಚ್ಚಾಗಿ ಒಂದು ಒಳ್ಳೆ ಹೆಸರು ವರ್ಲ್ಡಲ್ಲಿ ಬರಬೇಕು. ಆ ಥರ ಒಂದು ಮಾಡೋಕ್ಕೆ ನಾವು ಮಾಡ್ತಾಯಿದ್ದೀವಿ ಸರ್. ಇದು ಇವತ್ತು ನನ್ನ ಬರ್ತಡೇ ದಿವಸ ನಾನು ಏನು ದೇವ್ರ ಹತ್ರ ಕೇಳ್ತೀನಂದರೆ, ನಾನು ಏನೇನು ನಾವು ಈ ಸಲ ನಾವು ಫೋಕಸ್ ಮಾಡ್ತಾಯಿದ್ದೀವಿ, ಒಳ್ಳೆತನ, ಅದು ಒಳ್ಳೆ ಕೆಲಸಗಳದು. ಈ ಸಲ ನಮ್ಮ ಭಾಳ ಇಂಟೆನ್ಷನ್ಗಳೈತೆ and we have lot of things to do. So ಅದೆಲ್ಲ ನಾವು ಖಂಡಿತ ಮಾಡೇ ಮಾಡ್ತೀವಿ. ಈ ಸಲ ನಿಮಗೂ ಗೊತ್ತಿದ್ದಂಗೆ ಮುಂದೆ ಫ್ಯೂಚರಲ್ಲಿ ಭಾಳ ದೊಡ್ಡ ದೊಡ್ಡ ಕೆಲಸಗಳೈತೆ. ಆಗ ದೊಡ್ಡ ಕೆಲಸದಲ್ಲಿ ದೇವರು ಸಕ್ಸಸ್ ಕೊಟ್ಟರೆ ಖಂಡಿತ ದೊಡ್ಡ ಕೆಲಸ ಮಾಡ್ತೀನಂತ ನಾನು ದೇವ್ರು ಕೇಳ್ಕೊತೀನಿ. So he has to give me an opportunity. 100% ನಾವು ಅದು ಫುಲ್ಫಿಲ್ ಮಾಡ್ತೀವಿ, ನಾವು ಅದು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಅದೇ ರಿಕ್ವೆಸ್ಟ್ ದೇವ್ರ ಹತ್ರ ಅದೇ ಇದು ಮಾಡ್ತೀನಿ. Okay sir.